ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಶಾಂತಲರವರ ಪ್ರೊಫೈಲ್ ಆಗಿದೆ. ಇವರ ವಯಸ್ಸು ಮೂವತ್ತೆಂಟು ವರ್ಷ. ಮೂಲದಾಗಿ ಇವರು ಶಿವಮೊಗ್ಗದವರು. ಈಗ ಬೆಂಗಳೂರಿನಲ್ಲಿ ಒಂದು ಖಾಸಗಿ ಶಾಲೆಯಲ್ಲಿ ಅಕೌಂಟೆಂಟ್ ಆಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನ್ನ ಜೀವನ ಸದಾ ಸಿಂಪಲ್. ಬೆಳಗ್ಗೆ ಕೆಲಸಕ್ಕೆ ಹೋಗುವುದು, ಸಂಜೆ ಮನೆಗೆ ಬಂದು ನನ್ನ ಪುಸ್ತಕಗಳು, ಗಿಡ ಮರಗಳು ಮೌನದ ಸಂಗಾತಿ ಎಂದು ಕೂಡ ತಿಳಿಸಿದ್ದಾರೆ. ಈ ವಯಸ್ಸಿನಲ್ಲೂ ನಾನು ಹಸಿವಾದ ಪ್ರೀತಿ ಅಂದರೆ ಏನು ಅಂತ ಗೊತ್ತಾಗಿಲ್ಲ, ಆದರೆ ನಂಬಿಕೆ ಇದೆ. ಬದುಕಿನ ಒಂದು ಭಾಗದಲ್ಲಿ ಯಾರೋ ಒಬ್ಬ ಬಂದು ನನ್ನ ಮನದ ಶಾಂತಿಯನ್ನು ಹಂಚಿಕೊಳ್ತಾನೆ ಎಂಬುವ ನಂಬಿಕೆಯಲ್ಲಿ ನಾನು ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಇಂತಹ ಶಾಂತಲರವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ನನಗೆ ಬೇಕಾಗಿರುವವನು ಅಂದರೆ ಒಳ್ಳೆಯ ಹೃದಯದವನು ಆಗಿರಬೇಕು. ದೊಡ್ಡ ಮನೆ, ದೊಡ್ಡ ಕೆಲಸ, ಬಾಹ್ಯ ಶೋಭೆ ಬೇಡ. ನಿಜವಾದ ಪ್ರೀತಿ, ಬಾಂಧವ್ಯ ಮತ್ತು ನಂಬಿಕೆ ಇಟ್ಟ ಒಬ್ಬ ಪುರುಷ ಬೇಕು ಎಂದು ಕೇಳಿಕೊಂಡಿದ್ದಾರೆ. ಆತ ನನ್ನನ್ನು ಹಿಂದೆ ಯಾರು ಇದ್ದರು ಅಂತ ಕೇಳದೆ ಈಗ ನೀನು ನನ್ನ ಜೊತೆಗೆ ಇದ್ದೀಯಾ ಅಂತ ಹೇಳುವವನು ಆಗಿರಬೇಕು. ನನಗೆ ಮನಸ್ಸಿನಲ್ಲಿ ಅಂತರ ಅಷ್ಟೊಂದು ಮುಖ್ಯವಲ್ಲ, ಆದರೆ ಮನಸ್ಸು ಪಕ್ಕ ಮ್ಯಾಚ್ ಆಗಿರುವವನು ಆಗಿರಬೇಕು ಎಂದು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮ್ಮ ಕರೆಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಕೂಡ ಶಾಂತಲರವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಶಾಂತಲರವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶಾಂತಲರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ನಮ್ಮ ಮನೆಯಲ್ಲಿ ತಾಯಿ ಇದ್ದಾರೆ. ತಂದೆ ಕೆಲಸ ಸಾರಿ ಕೆಲ ವರ್ಷಗಳ ಹಿಂದೆ ಹೋದರು. ತಾಯಿ ಈಗ ವಯಸ್ಸಾದ್ದರಿಂದ ನನ್ನ ಜೊತೆಗೆ ಇರುತ್ತಾರೆ. ಅಕ್ಕ ಮದುವೆಯಾಗಿದ್ದಾರೆ. ತಮ್ಮನು ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾನೆ. ನಮ್ಮ ಮನೆ ತುಂಬ ಗೌರವಪೂರ್ಣ ಕುಟುಂಬ, ಎಲ್ಲರೂ ಓದಿರುವವರು, ಹಾಗೆ ಸಾಂಸ್ಕೃತಿಕ ಮನಸ್ಸುಳ್ಳವರು ಎಂದು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ನನ್ನೊಳಗೆ ನಿಜವಾದ ಪ್ರೀತಿಯ ನಂಬಿಕೆ ಇದೆ. ನಾನು ಮತ್ತು ಕಡಿಮೆ ಮನದ ಅರ್ಥ ಹೆಚ್ಚು ಇಡುವ ಹುಡುಗಿ, ಕೆಲಸಕ್ಕೆ ಪ್ರಾಮಾಣಿಕ, ಯಾರಿಗೂ ನೋವು ಕೊಡದ ಸ್ವಭಾವ, ಕಾಫಿ ಕುಡಿಯುತ್ತಾ ನಗುತ್ತಾ ಕೂತುಕೊಳ್ಳುವ ಶಾಂತ ಸಂಜೆಗಳು, ಮನೆ ಹಾನಿಗಳಲ್ಲಿ ಮಾತನಾಡುವ ಕ್ಷಣಗಳು, ಈ ಥರ ಬದುಕಿನ ಸಣ್ಣ ಸಣ್ಣ ಸೌಂದರ್ಯ ನನಗೆ ತುಂಬ ಇಷ್ಟ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡಿದ್ರೆ, ನನಗೆ ಮದುವೆ ಎಂದರೆ ಕೇವಲ ಒಬ್ಬರ ಜೊತೆಗೆ ಮನೆಯನ್ನು ಹಂಚಿಕೊಳ್ಳೋದು ಅಲ್ಲ, ಅದು ಮನಸ್ಸಿನ ಬಾಂಧವ್ಯ. ಎರಡು ಮನಸ್ಸುಗಳು ಒಂದೇ ಹಾದಿಯಲ್ಲಿ ನಡೆದು ಒಂದರ ನೋವನ್ನು ಮತ್ತೊಂದು ತಣಿಸುವ ಶಕ್ತಿ ಎಂದು ನಂಬುತ್ತಾರೆ. ಮದುವೆ ಅಂದರೆ ಪ್ರೀತಿ, ಗೌರವ, ನಂಬಿಕೆ, ಇವು ಮೂರು ಸರಿಗೊಂಡಾಗ ಮಾತ್ರ ಅದು ನಿಜವಾದ ಸಂಬಂಧ ಆಗುತ್ತದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ ಸ್ನೇಹಿತರೆ, ನಿಜವಾದ ಪ್ರೀತಿಯನ್ನು ಹುಡುಕುತ್ತಿರುವ ಮನಸ್ಸು ಬಲು ಶಾಂತವಾದ ಗೌರವಪೂರ್ಣ ಪುರುಷನಾದರೆ ನನ್ನ ಕತೆ ನಿನ್ನ ಹೃದಯಕ್ಕೆ ತಾಕಬಹುದು ಅಥವಾ ಯಾರಿಗಾದರೂ ನಾನು ಇಷ್ಟವಾಗಿದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಇವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.